ನಮಸ್ತೆ ಎಲ್ಲರಿಗೂ, ನಮ್ಮ ಬಿ ಪಾಸಿಟಿವ್ ಕಾಪಾಸ್ ಲಾಗ್ ಚಾನಲ್ಗೆ ಸ್ವಾಗತ. ಇವತ್ತು ಈಸಿಯಾಗಿ ಒಂದು ಕಾಲು ಗಂಟೆಲೇ ರವೆ ಉಂಡೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಗೋಡಂಬಿನ ಬಾಣಲಿಗೆನೆ ಹಾಕ್ಕೊಂಡು ಹುರ್ಕೋತಾ ಇಲ್ಲ, ನಾನು ಸಪ್ರೇಟಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಒಗ್ಗರಣೆ ಹಾಕುವಂಥ ಒಂದು ಪಾತ್ರೆಗೆ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಒಂದು ಇಡೀಷ್ಟು ಗೋಡಂಬಿ ತಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಹಾಕ್ಕೊಂಡು ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಗೋಡಂಬಿ ಫ್ರೈ ಮಾಡ್ಕೊಂಡಾದಮೇಲೆ ಅದು ನಾನು ಒಂದು ಇಡಿಯಷ್ಟು ದ್ರಾಕ್ಷಿನ ಹಾಕ್ಕೊಂಡು ಅದನ್ನು ಕೂಡ ತುಪ್ಪ ಮತ್ತು ಗೋಡಂಬಿ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಈ ರೀತಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಆದಮೇಲೆ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪಾತ್ರೆಗೆ ತಳ ದಪ್ಪ ಇರುವಂಥ ಪಾತ್ರೆ ತೊಗೊಂಡು ಅದಕ್ಕೆ ನಾನು ಈ ಕಪ್ಪಲ್ಲಿ 1.5 ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಚಿರೋಟಿ ರವೆನೇ ಹಾಕ್ಕೊಂಡಿದ್ದೀನಿ. ಕೆಲವರು ಬಿಳಿ ರವೆ ಕೂಡ ಹಾಕ್ಕೋತಾರೆ, ನಾನು ಚಿರೋಟಿ ರವೆಯಿಂದ ಮಾಡ್ತಾಯಿದ್ದೀನಿ. ತುಪ್ಪ ಮತ್ತು ರವೆನ ಹಾಕ್ಕೊಂಡು ಅದನ್ನು ನಾವು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು 5 ನಿಮಿಷ ತುಂಬ ಚೆನ್ನಾಗಿ ಹುರ್ಕೋಬೇಕು. ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ಅದು ಸ್ವಲ್ಪ ಫ್ಲೇವರ್ ಬರುತ್ತೆ ನಮಗೆ ರವೆದು. ಆ ಟೈಮಲ್ಲಿ ನಾನು 1 ಕಪ್ಪಷ್ಟು ಕೊಬ್ಬರಿನ ತಗೊಂಡು ಈ ಥರ ಪೌಡರ್ ಮಾಡ್ಕೊಂಡಿದ್ದೆ ಮಿಕ್ಸಿಲಿ. ಆ ಪೌಡರ್ನ ಇದಕ್ಕೆ ಹಾಕ್ಕೊಂಡು ಮತ್ತೆ 1 ನಿಮಿಷ ಚೆನ್ನಾಗಿ ಎರಡನ್ನೂ ಕೂಡ ಸೇರೋ ರೀತಿ ಮಿಕ್ಸ್ ಮಾಡ್ತೀನಿ. ಅದೆರಡೂ ಕೂಡ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಅದಾದಮೇಲೆ ನಾನು 1.25 ಕಪ್ಪಷ್ಟು ಸಕ್ಕರೆ ಜೊತೆಗೆ ಒಂದು 4 ಏಲಕ್ಕಿನ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೆ. ಅದರಲ್ಲಿ 1 ಕಪ್ಪಷ್ಟು ಸಕ್ಕರೆ ಪೌಡರ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ 1-2 ನಿಮಿಷ ಮತ್ತೆ ಮಿಕ್ಸ್ ಮಾಡ್ತೀನಿ. ಏಕೆಂದರೆ ಸಕ್ಕರೆ ಎಲ್ಲ ಬಿಸಿಲಿ ನೀರು ಚೆನ್ನಾಗಿ ಕರಗುತ್ತೆ. ಹಾಗಾಗಿ ಅದಾದಮೇಲೆ ಮತ್ತೆ ಉಳಿದಂಥ 1/4 ಕಪ್ಪಷ್ಟು ಸಕ್ಕರೆನ ಮತ್ತೆ ಹಾಕ್ಕೊಂಡು ಅದಕ್ಕೆ ನಾನು ಮತ್ತೆ ಒಂದು 10 ಬಾದಾಮಿನ ರೋಸ್ಟ್ ಮಾಡ್ಕೊಂಡಿದ್ದೆ. ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಂಡಿರೋಂಥ ಬಾದಾಮಿನೂ ಕೂಡ ಪೌಡರ್ ಮಾಡಿದ್ದೆ. ಆ ಪೌಡರ್ನು ಕೂಡ ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಬಾದಾಮಿ ನಾವು ಹಾಕಾದ್ಮೇಲೆ ಗ್ಯಾಸ್ ಸ್ಟವನ್ನು ಆಫ್ ಮಾಡಬೇಕು. ಆಫ್ ಮಾಡಾಗಿರ್ತೀವಲ್ಲ, ಅದೇ ಬಿಸಿಲಿ ಸಕ್ಕರೆ ಎಲ್ಲ ಮತ್ತೆ ನೀಟಾಗಿ ಹೊಂದ್ಕೊಳುತ್ತೆ ರವೆ ಜೊತೆ. ಅದೆಲ್ಲ ಬಾದಾಮಿ ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ 1-2 ನಿಮಿಷ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ನೋಡಿ ಈ ಥರ ಉಂಡೆ ಕಟ್ಟಿದರೆ ಅದು ಉಂಡೆ ಥರ ಆಗಬೇಕು. ಹಂಗಿದ್ರೆ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿದೆ ಅಂತ. ಗ್ಯಾಸ್ ಎಲ್ಲ ಆಫ್ ಮಾಡಾಗಿರುತ್ತೆ ಅಲ್ವಾ, ನಾವು ಆವಾಗ ಈ ರೀತಿ ರೋಸ್ಟ್ ಮಾಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ 1-2 ನಿಮಿಷ ಎಲ್ಲದನ್ನು ಒಂದಕ್ಕೊಂದು ಒಂದೋ ರೀತಿಲಿ ಮಿಕ್ಸ್ ಮಾಡಿಕೊಂಡ್ರೆ ಸಕ್ಕರೆ ಆಗಲಿ, ಕೊಬ್ಬರಿ ತುರಿ ಆಗಲಿ, ಮತ್ತು ಗೋಡಂಬಿ, ದ್ರಾಕ್ಷಿ, ರವೆ ಎಲ್ಲದೂ ಕೂಡ ಒಂದಕ್ಕೊಂದು ತುಂಬ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿಲಿ ಮಿಕ್ಸ್ ಆಗಿರುತ್ತೆ. ಆಗ ನಮಗೆ ಉಂಡೆ ಕಟ್ಟಿದರೆ ಎಲ್ಲ ಕಡೆಯೂ ಕೂಡ ಸಕ್ಕರೆ, ಕೊಬ್ಬರಿ ತುರಿ ಎಲ್ಲದೂ ಕೂಡ ಚೆನ್ನಾಗಿ ಸಿಗ್ತಾ ಇರುತ್ತೆ. ತಿನ್ನಬೇಕಾದ್ರೂ ಕೂಡ ತುಂಬ ಹಿತ ಅನಿಸ್ತಿರುತ್ತೆ.
ಅದಾದಮೇಲೆ ನಾನು ಕಾಯ್ದು ತಣ್ಣಗಾಗಿರುವಂಥ 1 ಕಪ್ ಹಾಲನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಸತಿ ಹಾಕ್ಕೊಂಡ್ರೆ ನಮಗೆ ಅಳತೆ ಗೊತ್ತಾಗಲ್ಲ ಸರಿಯಾಗಿ, ಮತ್ತು ಚಿರೋಟಿ ರವೆ ಅಲ್ವಾ, ನಾವು ಅದು ಸ್ವಲ್ಪ ಚೆನ್ನಾಗಿ ನೀರು ಮತ್ತು ಹೀರ್ಕೋತಾ ಇರುತ್ತೆ. ಹಾಗಾಗಿ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ನಮಗೆ ಎಷ್ಟಕ್ಕೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಈಗ ಉಂಡೆ ಕಟ್ಬೋದು ಅಂತ, ಅಷ್ಟು ನಮಗೆ ಬೇಕಾದಷ್ಟು ಸ್ವಲ್ಪ ಸ್ವಲ್ಪನ ಹಾಲನ್ನು ಹಾಕ್ಕೊಂಡು ಈ ರೀತಿ ಉಂಡೆನ ಕಟ್ಕೋಬೇಕು. ಚೆನ್ನಾಗಿ ನಾವು ಎಲ್ಲದನ್ನು ಒಂದೇ ಕ್ವಾಂಟಿಟಿಲಿ ನೋಡಿಕೊಂಡು ಹಾಕ್ಕೊಂಡ್ರೆ ಎಲ್ಲ ರವೆ ಉಂಡೆ ಚೆನ್ನಾಗಿ ತುಂಬ ಟೇಸ್ಟಾಗಿ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಡ್ರೈ ಫ್ರೂಟ್ಸ್ನ ನಾವು ಒಂದೊಂದು ಮೇಲ್ಗಡೆ ಹಾಕ್ಕೊಂಡು ಈ ಥರ ಉಂಡೆ ಕಟ್ಕೊಂಡ್ರೆ ತುಂಬ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿರುವಂಥ 1.5 ಕಪ್ಪು ಚಿರೋಟಿ ರವೆಯಲ್ಲಿ ನನಗೆ ಇಷ್ಟು ಕ್ವಾಂಟಿಟಿಯಲ್ಲಿ ರವೆ ಉಂಡೆ ಆಗಿದೆ. ಸೈಜು ನೀವು ಬೇಕಾದ್ರೆ ಇನ್ನೂ ಚಿಕ್ಕ ಮಾಡ್ಕೋಬೋದು, ಇಲ್ಲಾಂದರೆ ದೊಡ್ಡದಕ್ಕಾದರೂ ಮಾಡ್ಕೋಬೋದು. ನನಗೆ ಈ ಸೈಜು ತುಂಬ ಸ್ಯಾಟಿಸ್ಫೈಸ್ ಅನ್ನುತ್ತೆ, ಹಾಗಾಗಿ ಈ ಸೈಜಲ್ಲಿ ಉಂಡೆಗಳನ್ನ ಕಟ್ಕೊಂಡಿದ್ದೀನಿ. ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋದಕ್ಕೂ ತುಂಬ ಈಸಿ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.